ಈಗ ಹೊತ್ತುಂಡಿಗೆ ಅಕ್ಕರಿಗೆ ಎಲ್ರಿ.
ದವಾಖಾನೆ ತೋರ್ಸ್ಕೊಲಿ. ಇವರೇ ದವಾಖಾನೆ ಇದಾನೆ ಇಲ್ಲ ಇಲ್ಲ ಇದ್ದಿರ್ಬೇಕು ಊಟ. ದವಾಖಾನೆ ತೋರ್ಸ್ಕೊಬಿಟ್ಟ ಸಗಣಿ ಆಗ್ಲತ್ತದ. ಏನ್ ದವಾಖಾನೆ ಹೋಗಾರೆ, ಏನು ಕೆಲಸ ಮಾಡ್ಯಾರೆ?
ನಾವೆಲ್ಲ ಹೇಳತ್ತೇವ್ರಿ.
ಅದು ತೆಗಿಲ ಹೊಂಟಾವ ಇಲ್ಲಿ ಪೂರ.
ನಾವು ಎಸ್ ಸಿ ಹೊಡೆದ ನಾಲಿ ಬೇಕಲ್ರಿ ಸರ್.
ಹಾಂ, ತೆಗಿಲ ಹೊಂಟಾವ ಈ ಕಡೆ ಪೂರ ಎಲ್ಲ.
ನಾಲಿ ಎಂಬುದೇ ಇಲ್ಲ. ಎಸ್ ಸಿ ಹೊಡೆದ ತೆಗೆದೋಯ್ತು. ಹೊಸ ನಾಲಿಗಳು ಬೇಕಿಲ್ಲಪ್ಪ. ಹೊಸ ನಾಲಿದಾಗ ಆಲ್ರೆಡಿ ಎಲ್ಲ ಜನರಲ್ದಾಗೆ ಎಸ್ ಸಿ ಹೊಡೆದ ಅದು ತಾಯಿ ಅದು ತರತಮ್ಮ ನೋಡತ್ತ ಹೊಟ್ಟೆ ಅವರು.
ನಾಳೆಗಳು ಬೇಕಿಲ್ಲ.
ಹಾಂ.
ಈ ಕಡೆ 3-4 ತಿಂಗಳ ತೆಗಿಲೆ ಹೊಂಟಾವ ಪೂರ.
ತೆಗೆದು ಏನಾರ ಐತ್ರಿ ಸರ್. ಆದ್ರೆ ಖರ್ಕೆ ನಮ್ಗೆ ಒಟ್ಟು ನಾಲಿ ಎಂಬುದು ವ್ಯವಸ್ಥೆ ಇಲ್ಲ ಅಲ್ಲಿ. ಲಾಸ್ಟ್ ಲಾಸ್ಟ್ ತೋರಿಸ್ತೀನಿ ಬಿಡ್ರಿ. ನಮ್ಮ ಮನೆ ಮೇಲೆ ಪೂರ ಒಣ ಹುಳು ಅಂತದಮ್ಮ ಹಾವು ಬಂದದ ಮಾನ್.
ಹಾಂ, ಇಲ್ಲಿ ನಾಲಿ ಹಿಂಗೆದಲ್ಲ, ತೆಗೆದು ಒಟ್ಟು ತೆಗೆದಿಲ್ಲ ಅವ್ರ ಕಚರ.
ಅಂತಾರೆ. ಏನು ಮಾಡ್ಬೇಕು ಅವ್ರಿಗೆ? ಏನು ಹೇಳ ಹೇಳಕ್
ಇನ್ನೆಲ್ಲಿ ಬರ್ತದ? 2 ದಿನಕ್ಕೆ 4 ದಿನಕ್ಕೆ ಬರ್ತದ. ಯಾಗ ಬಂತು ಯಾಗ ಇಲ್ಲ.
2 15 ಬರೋದು, 2 ತಿಂಗಳು 15 ಬಂದ್ರೆ ಹೊಂಟದ ನಾಳೆ ಹೊಂಟದ.
ಬರಲೇ ಹೊಂಟದ ಗಾಡಿ.
ಇಲ್ಲೆಲ್ಲ ಬರ್ತದ ಗಾಡಿ.
ಹಾಂ,
ಗಾಡಿ ಸಾಫ್ ಮಾಡುವ ಹೊಂಟವ.
ಇದೇ ಇಲ್ಲ ಹಾಕೋದು ಕಚರ ತುಂಬ್ಕೊಂಡು
ಅಲ್ಲೆಲ್ಲ ತೆಗೆದ್ರೆ ನಾಳೆ ಹಂಗೆ ಅದ ಇಲ್ಲಿ.
ಖಾಲಿ ಗಾಡಿದಾಗ ಬಂದು ಹಾಕೊಂಡು ಹೋಯ್ತಾವ ಅಷ್ಟೇ. ಕಚರ ತೆಗಿಯಾರ ಬರಲ್ಲ ಗಾಡಿ.
ಇಲ್ಲ, ನಮಗೆ ಮುಂದೆ ಏನಾರ ಹೊಸದು ನಾಲಿ ಆಗೋದು ಪರ್ವ ಅದ್ರದ್ದು ಏನಾರ ಹೇಳ್ರಿ ಸಮಸ್ಯೆ. ನಮ್ಗೆ ಹೊಸ ನಾಲಿ ಆಗ್ಬೇಕು. ಏನಾದ್ರ ನಮ್ಮ ಮನೆ ಮುಂದೆ ಒಂದು ಗೊಜ್ಜು ಅದ ಸರ್. ಪೂರಾ ಲಾಸ್ಟ್ ನಾವಿದ್ದೆವು. ಗೊಜ್ಜು ಬಂದು ಮನೆ ಮುಂದೆ ಇರತ್ತದ. ನಾವು ಹೋಗಿ ಪಂಚಾಯತ್ ನಾ ಕೆಲಸ ಮಾಡೋ ನಾನೇ ಇದ್ದೆ. ಪಂಚಾಯತ್ ಹೋಗಿ ಕೇಳಿದ. ಕೇಳಿದ್ರೊಳಗೆ ಅಪ್ರಲ್ದೇ ನಿಮ್ಗೆ ಒಳಗೆ ಹೆಸರೇ ಇಲ್ಲ ಅಂತಲ್ಲ ಸರ್. ಏನಲ್ಲ ಬರ್ತದೆ
ಈಗ ಹಳೆ ನಾಲಿ ತಿಂದಾರ ಒಳಗಿನ ಕಸ ಅದು ಕಡಿ ತೆಗಿಬೇಕಲ್ಲ, ಯಾಕೆ ತೆಗಿಯಲ್ಲ ಹೊಂಟ್ರದು?
ತೆಗಿತೀವಿ ಅಂತ ಹೇಳ್ಯಾರ.
ಸರ್, ನಾವು ನಮ್ಮ ವಿಷಯ ನಾವೇ ಹೇಳ್ಬೇಕು ಸರ್.
ಯಾವಾಗ?
ಹತ್ತ ಕೇಳಿ, ಒಂದು ನಿಮಿಷ ಹತ್ತ ಕೇಳಿ.
ಇಲ್ಲ, ಈಗ ಮಳೆಗಾಲ ಚಾಲು ಆಗ್ಯದ.
ಪಂಚಾಯತ್ ಹೋಗಿ ಪಿಡಿಯೋ ಹೇಳ್ಬೇಕು. ಪಿಡಿಯೋ ಹೇಳ ಹೇಳಿ ಸಾಗೆ ಅಂದ್ರೆ ಯಾರು ಮಾರ ಹೇಳಿ.
ಹೇಳಿದ್ರಿ, ತೆಗಿಲೆ ಹೊಂಟ್ರ ಅವ್ರು ಹೇಳಿದೆವು.
ಯಾ ಸಾಗೆ ಅವ್ರಿಗೆ ಹೇಳಿ ಸಾಕ ಬಿಟ್ಕೊಡ್ತೀವಿ ನಾವು.
ಟ್ಯಾಕ್ಸ್ ಅದು ಕಟ್ಟಂತ ಹೇಳತ್ತಾರಲ್ಲ ಜರ ಕಟ್ರಿ.
ಹಾಂ, ಟ್ಯಾಕ್ಸ್ ಮೊನ್ನೆ ಕಟ್ಟಿದ್ದೆ ಟ್ಯಾಕ್ಸ್ ನಾ.
ಮತ್ತೆ ಯಾಕೆ ಕಟ್ರಿ ಟ್ಯಾಕ್ಸು?
ಹಾಂ ಹಾಂ, ಹ್ಞೂ, ತೆಗಿತಾರೆ ತೆಗಿತಾರೆ ಅಂತ ಆಯ್ತು ಮಾಡಿ.
ನೀವೆಲ್ಲ ಟ್ಯಾಕ್ಸ್ ಕಟ್ಟಿದ್ರ ಒಂದು ಹಳ್ಳಿ ಉದ್ಧಾರ ಆಗ ಕಟ್ಟಿದ್ರಿ, ಎಲ್ಲ ಟ್ಯಾಕ್ಸ್ ಕಟ್ತೀರಲ್ಲ.
ಹಂಗಿಲ್ರಿ, ತೆಗಿತಾ ಅಂದ್ರೆ ಯಾರೆಲ್ಲ ಬರ್ತದೆ ಹೇಳೋರಿ. ತೆಗಿತಾ ಮಾಡ್ಸರಿ ಆಯ್ತು ಅಷ್ಟೇ ಅಂತ.
ಅಲ್ಲಿ ಟ್ಯಾಕ್ಸ್ ಕಟ್ಕೊಲತ್ತಾರ, ಬಟ್ ಏನು ಕೆಲಸ ಮಾಡತ್ತಿಲ್ಲ
ಓಕೆ, ನಾವು ಮೊನ್ನೆ ಒಂದು 20 ದಿನ ಆಯ್ತು ಟ್ಯಾಕ್ಸ್ ಕಟ್ಟಿ.
ನಿಂಗ.
ಹಾಂ
ಬಟ್ ಹಿಂಗೆ ಸಮಸ್ಯೆ ಆಗ್ಲತ್ತ ಅಂತ ಹೇಳಿರಲ್ಲ, ಅಂದ್ರೆ ಕೇಳೋರಿಲ್ಲ ಅಲ್ಲಿ ಯಾರು ಭೀ.
ಹಾಂ, ಸಮಯ ಹೇಳೋದು ಹೇಳಿ ಸಾಗೆ ಅಂತ ಹೇಳ್ತೀನಿ.
ಅಂದ್ರೆ ಕಿವುಡ್ರಾಗ್ಯಾರಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮೆಂಬರ್ಗಳೆಲ್ಲ.
ಯಾರು ಹೇಳೋದು? ಹಾಂ, ನಾ ಮನೆಯೂ ಕಮಸ್ಕು 10 ಸಲ ಹೇಳಿವ್ರಿ ಮೆಂಬರ್ಗಳಿಗೆ.
ಹ್ಞೂ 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 ಹ್ಞೂ
ಹ್ಞೂ ಅಂತ ಆಯ್ತು ಅಷ್ಟೇ.
ಅಂದ್ರೆ ಹೇಳಿದ್ರೆ ಭೀ ಕಿವಿ ಅವ್ರು ಕಿವುಡಾಗ್ಯಾವ, ಕೇಳಲ್ಲ ನೋಡ್ರಿ ನಿಮ್ಮ ಸಮಸ್ಯೆಗಳು.
ನಾ ಭೀ ಅಧ್ಯಕ್ಷ ನಮ್ಗೆ ಮಾಹಿತಿ ನಮ್ಮ ಫಿರ್ ಮನೆ ನಾವು ನಾಲಿ ಸಾಫ್ ಮಾಡಿ ಹಾಂ, ನಾವು 15 ವರ್ಷ ಆಯ್ತು ಆಯ್ತು.
ಓಹೋ, ಹಾಂ.
ಹಾಂ, ಆ ಫಿರ ಮಾಡಿ ಹಿಂಗೆ ನಾ ದಿಕ್ಕಿಲ್ಲ.
ಅಂದ್ರೆ ನೋಡ್ರಿ, ನಿಮ್ಮಂಥವ್ರು ಒಂದು ಮೆಂಬರು, ಒಂದು ಸದಸ್ಯರಾಗಿರಿ, ಆಗಿ ರಿಟೈರ್ಮೆಂಟ್ ಆಗಿರಿ, ಅದ್ರ ಬೀಳಿದ್ರಿ ಖರೆ, ನಿಮ್ಮ ಮಾತಿಗೆ ಬೆಲೆ ಕೊಡಲ್ಲ ಹೊಂಟ್ರಿ ಈ ಹಿಸಾಬ್ ಮ್ಯಾಗ.
ನಮ್ಮ ಮತ್ತೆ ಬೇರೆ ಇಲ್ಲ, ಹೆಂಗೆ ಮಾಡ್ಬೇಕು ಹೇಳಿ ಹೇಳಿ ಸಾಗೆ ನಮಗೆ.
ಅಂದ್ರೆ ಟೋಟಲ್ ಇದೇ ವಾಡಿಗೆ, ಇದು ನಿಮ್ಮ SC ಓಣಿಗೆ ಒಟ್ಟು ಇಲ್ಲಿ ಏನು ಭೀ ಕೆಲಸ ಇಲ್ಲ.
ಯಾ ಕೆಲಸನೇ ಇದಕ್ಕೆ ಒಂದು ನೀರು ಹೌದು ಹಾಕಂತ ಹೇಳಿದ್ವಿ ಒಂದು ಹರ್ಸಿ.
ಎಸ್ ಸಿ ವಾಡಿ ಸರ್ ಕೆಲಸ ಅಂಬುದು ಏನದಂದ್ರೆ ಉದ್ಯೋಗ ಇದು ಆಗಿಲ್ಲ ಅಂತ ತಿಳ್ಕೊರ್. ನಾಲಿಗಳು ವರ್ಕ್ ಇಲ್ಲ.
ಹ್ಞೂ.
ಹಾಂ.
ಹೊಸ ನಾಲಿಗಳು ವರ್ಕ್ ಆಗಬೇಕು. ಅಲ್ಲ, ಮನೆ ಮುಂದೆ ಲಾಸ್ಟ್ ಏನದಂದ್ರೆ ನಿಂದ್ರತದ ಗೊಜ್ಜು ಮುಂದಕ್ಕೆ ಹೋಗಿ ವ್ಯವಸ್ಥೆ ಆಗ್ಬೇಕು.
ಅಂದ್ರೆ ಇಲ್ಲಿ ಏನದಂದ್ರ ನಾಲಿ ವ್ಯವಸ್ಥೆ ಕರೆಕ್ಟ್ ಇಲ್ಲ, ನಾಲಿ ಕರೆಕ್ಟ್ ಹೊಸ ಭೀ ಇಲ್ಲ, ಹಳೆ ಇದು ಕ್ಲೀನ್ ಮಾಡಲ್ರು, ಆಯ್ತು,
ಹಳೆ
ಮತ್ತು ಈ ಕಡೆ ಲೈನ್ದಾಗ ಲೈಟ್ ಬಿಲ್ಲ,
ಕಂಬಕ್ಕೆ ಲೈಟ್ಗಳು ಇಲ್ಲ.
ಲೈಟ್ ಬಿಲ್ ರೀ.
ಅಂದ್ರೆ ಸಮಸ್ಯೆ ಆಗ್ಲತ್ತದ ನಿಮ್ಗೆ ಜಾಸ್ತಿ.
ಲೈಟ್ ಬಿಲ್ ಇಲ್ಲ ಇಂದಾಗ ಏನು ಭೀ ಅದ ಜನರಲ್ ವಾರ್ಡ್ದಾಗ ಅದ.
ಜನರಲ್.
ಓಕೆ.
ಆಯ್ತು.
ನಮ್ಮ ಊರಾಗ ಇಲ್ಲಿ ಫಸ್ಟ್ ಏನಾಗ್ಯದ ಅಂದ್ರೆ ನಮ್ಮ ಕಡೆದು ವಾಡದಾಗ SC ವಾಡದಾಗ ನಾಲಿ ಅಂದ್ರೆ ಎಲ್ಲ ಕಡೆ ನಾಲಿ ಇಕ್ಕಿದಾರ.
ಹಾಂ.
ನಮ್ಮ SC ವಾಡದಾಗ ನಾಲಿ ಇಲ್ಲ. ನಾಲಿ ಸಮಸ್ಯೆ ಏನದ, ಮಾದಾಪುರ ಮನೆ ಬಲ್ಲಿ ಪೂರ ನಿಮ್ಮ ನೀರು ಹೋಗಲ್ಲ ಹೊಂಟದ. ಅದ್ರ ವ್ಯವಸ್ಥೆ ಮಾಡ್ಕೊಡೋಣ್ರಿ.
PDO ಹೇಳಿರಿ?
ಒಬ್ಬರು ಹೇಳೀನಿ, ಅದ್ರೊಳಗೆ ಹಾಕಿದೇವು ಆಲ್ರೆಡಿ.
ಅವ ಇಲ್ಲಿ 3 ಸತಿ ಹೋದ ಮತ್ತೆ ಕರ್ಕೊಂಬರ್ತ ಕರ್ಕೊಂಬರ್ತ ಮತ್ತೆ ಎಲ್ಲ ಗಾಡಿ ಬೇತೆ
ಹಾಂ.
ಹಾಕ್ರದ್ರೊಳಗೆ ಇದ್ದಿಲ್ಲ.
ಮಂದಿ ನಾಳೆ ಆಮೇಲೆ ಬೈತಾರೆ ಏನು ಮಾಡ್ರಿ.
ಹಾಂ, ಮೆಂಬರ್ ಸಾಬ್ರಿಗೆ ಹೇಳಿರಿ?
ಮೆಂಬರ್ ಸಾಬ್ರಿಗೆ ಹೇಳಿದ್ರೆ ನಮ್ಮ ಮೆಂಬರ್ದವ್ರಿಗೆ ಏನದ ಅಂದ್ರೆ ನಮ್ಮ SC ವಾರ್ಡ್ದಾಗ ಕೆಲಸ ಇಲ್ಲ, ಅದು ಇದ್ರ ಮಾಡ್ಕೊಡ್ತೀವಿ ಅಂದ್ರೆ ಅದ್ರೊಳಗೆ ಹೋಗಿ ನೋಡಿದೇವು ಪಂಚಾಯತ್ದಾಗ, ಅವ್ರು ಬಂದಿಲ್ಲ.
ಹಾಂ. ಹಾಂ. ಬಂದಿಲ್ಲ.
ಹ್ಞೂ,
ಇದು ಉದ್ಯೋಗ ಖಾತ್ರಿ ಕೆಲಸ?
ಉದ್ಯೋಗ ಖಾತ್ರಿ ನಡೀತೇನೆ ರೀ,
ಭೇಟಿ ಯಾರು ಅವ್ರು ಭೇಟಿ ಯಾರು
ಹಾಂ, ನಾಳೆ ಅದ.
ನಡ್ಯದ ರೀ.
ಎಷ್ಟು ವಾರ ಆಯ್ತು ಈಗ?
ಅದ್ರಾಗ ನಾಲ್ಕು ವಾರ ಆಗ್ಯದ, 2 ವಾರದ ಪೇಮೆಂಟ್ ಹಾಕ್ಯಾರ, ಬಂದದ.
ಹಾಂ. ಹಾಂ. ಹಾಂ.
ಬೀಳತ್ತಿಲ್ಲ ಅಂತ ಹೇಳ್ತಾರಲ್ಲ ಅವ್ರಿ.
ಇಲ್ಲ, ಅದ್ ಕಡೆ ಆ ರೂಟಿಗೆ ಅವ್ರಿ ಸರ್, ಈ ಸೈಡ್
ಈ ಸೈಡ್
ನಿಮ್ಮ SC ವಾಣಿ ಈ ಸೈಡ್ ಇಲ್ಲ.
ಇಲ್ರಿ.
ಎಷ್ಟು ಸಲ ಹೇಳಿ ಹೇಳಿ ಲೈಟ್ ಇಲ್ಲ ಅಂತಂದು?
ಲೈಟ್ ಇನ್ನೂ ಏನು ಹೇಳಿಲ್ರಿ, ಅದು ಹೇಳಿಲ್ಲ ಪಂಚಾಯತ್.
ಹಾಂ. ಏನಂದ ನಿಮ್ಮ ಹೆಸರು?
ನಮ್ಮ ಹೆಸರು ಶಾಂತಕುಮಾರ್.
ಶಾಂತ.
ನಾಲಿ ಸಾಫ್ ಮಾಡಕ್ ಬರ ಹೊಂಟ್ರ ಸರ್.
ಹಾಂ.
ಮತ್ತು ಕಂಬಕ್ಕೆ ಕರೆಂಟ್ ಇಲ್ಲ, ಮತ್ತು ಇದು ಅದೇನು ಗಾಡಿ ಹಾಳಾಗ್ಯದ, ಅದು ತುಂಬಲಾಕ ಬರ ಹೊಂಟ್ರ. ಕತ್ತಲ ಉರ್ಪಟೆ ಒಳಗೆ ಬೀಳತ್ತವು.
ಹೇಳಿರಿ ಮತ್ತು ಮೆಂಬರ್ ಅವ್ರಿಗೆ.
ಹೇಳಿದೇವ್ರಿ
ಏ
ಏನ
ರೀ, ಅವರು ಒಮ್ಮೆ ಹೇಳಿದ್ರ ಅಂದ್ರೆ ತೆಗಿಲಾಕ ಹಚ್ತೇವೆ ಅಂದ್ರೆ ಥೋಡೆ ಸಾಫ್ ಮಾಡಿ ಹೋಗ್ಯಾರ.
ನಗ್ಬೇಡ್ರಿ.
ಅಚ್ಚಾ, ಪಂಚಾಯತ್ದಾಗ ಹೇಳಿರಿ?
ಪಂಚಾಯತ್ದಾಗ ಹೇಳ್ರಿ, ಅವ್ರಿಗೆ ಹೇಳಿದೆವು. ಅವ್ರು ಮಂಜು ಅಂಬರು ಬಂದು ಥೋಡೆ ತೆಗಿಲಾಕ ಹಚ್ಚಾರ.
ಹಚ್ಚಾರ?
ಹ್ಞೂ, ಹಾಗೆ ಮತ್ತೆ ಬಂದಿಲ್ಲ ಅಣ್ಣ, ನೋಡಿ ಹೋಗ್ಯಾನ ಅವ ತೆಗಿಯವ.
ಅದ್ರ ಬಂದು ಮತ್ತೆ ಈಗ ತೆಗಿಲಕ್ಕೆ ಬಂದಿಲ್ಲ. ಹಾಂ.
ನಳಿನ್ ಕೊರತೆ ಏನ್ ಬಿಲ್ಲ.
ನೀರು ಹೊಂಟಾವ ನಿಮ್ಮ ಜೆಜೆಮ್ದು?
ನೀರು ತಗೋ ಒಂದೊಂದು ದಿನ ಬರ್ತಾವ, ಒಂದೊಂದು ದಿನ ಬರಲ್ಲ. ಅದು
ಹಾಂ.
ಮತ್ತೆ ಇಲ್ಲಿ ಲೈಟ್ಗಳು ಕಂಬಕ್ಕೆ ಲೈಟ್ಗಳು ಬೀಳತ್ತವಲ್ಲ ರಾತ್ರಿ, ಅಂದ್ರೆ ಕತ್ಲಾಗೆ ಓಡಾಡತ್ತೀರಿ.
ಹ್ಯಾಂಗೆ ಮಾಡ್ತಾರ ಏನೋ. ಬೀಳ ಹೊಂಟವ್ರಿ, ಕಂಬಕ್ಕಿಲ್ಲ.
ಅವ್ರಿಗೆ ಹೇಳಿರಲ್ಲ ಮತ್ತೆ ಕತ್ಲ ಹುಳು ಹೊಟ್ಟು ಹೊಂಟವ ಅಂತಂದು ಹೇಳಿ
ಹ್ಞೂ, ಕತ್ರ.
ಮೆಂಬರ್ಗಳಿಗೆ ಹೇಳಿದೆವು, PDO ಎಲ್ಲರಿಗೂ ಹೇಳಿದೆವು. ಏನು ಮಾಡ್ರಿ, ಎಲ್ಲ ಹೇಳಿದೆವು.
ಯಾರಿಗೆ ಹೇಳಿರಿ? ಏನಂತ ಹೇಳಿರಿ?
ಮೆಂಬರ್ಗಳಿಗೆ ನಾಳೆ ಮಾಡ್ತಿದ್ದೀರ ಅಂತ ಹೇಳಿ.
ನಾಲಿ ಮಾಡ್ಸಂತ ಹೇಳ್ರಿ. ಕಂಬಕ್ಕೆ ಲೈಟ್ ಅವ ಮತ್ತು?
ಲೈಟ್ ಅವಾಗ ಯಾವ ಇವತ್ತು ಹಾಕೋದು ಲೈಟ್.
ಇವತ್ತು ಹಾಕ್ಲತ್ತಾರ. ಈ ದಿನ ಕತ್ತಲೆ ಅದು ಅದು ಕಚ್ರ ಗಾಡಿ ಬರಲ್ಲ ಮಾಮ.
ಹಾಂ, ಇವತ್ತು ಯಾವ ಯಾವ ಹೋಗ್ಯ. ಹಾಂ, ಯಾವ ಹೇಳ್ಬೇಕ್ರಿ, ಭಾಳ ಕತ್ತಿ ದೂರ ಅವ.
ಕಚ್ರ ಕಚ್ರ ಎಬ್ಸದ. ಹಾಂ,
ಯಾವ ಒಬ್ರಿೊಬ್ರು ಏನು ಹೇಳಕ್ಕೆ ಲೆಕ್ಕ ಇಲ್ಲ ಅದು.
ಯಾಕ
ಹಿಂಗೆ
ಮೆಂಬರ್ ಸಾಬ್ರಿಗೆ ಹೇಳಿರಿ?
ಎಲ್ಲ ಹೇಳಿ ಸಾಕ ನಮ್ಗೆ, ಎಲ್ಲ ಹೇಳಿ ಸಾಕ ನಮ್ಗೆ.
ಹಾಂ, ಸಾಕಾಗ್ಯದ.
ಹಾಂ, ಬದಲ ಮಾಡ್ತಾರ.
ಜಸ್ಟ್ ಮಾಪಿ ಹೇಳಿದೆ, ನಮ್ಮ ರಾಜ ಹೇಳಿದೆ, ಮತ್ತು ಇನ್ನೊಬ್ರು ಯಾರಿಗೆ ಹೋದಪ್ಪ ಇವನ್ ಕುಣ್ಣಿಗೆ ಹೇಳಿ ಒಟ್ಟು ಹ್ಞೂ ಹೇಳ್ತಾ ಅಟ್ಟೆ.
ಬದಲ ಮಾಡೋರು ಫೋನ್ ಹಚ್ಚಿರಿ, ಅವ್ರು ಯಾರು ಬರ್ತಾರೆ ಮಾಡ್ತಾರೆ ಅವ್ರಿಗೆ ಪೂರ ಬದ್ಮಾಶ ಮಾಡಾಕ್ತೇವೆ ನಾವು. ಟೆನ್ಷನ್ ತಗೋಬೇಡ್ರಿ, ಕಂಬನೇ ಎಣಿಸ್ಬೇಕು ಅವ್ರು. ನಿಮ್ಮ ಸಮಸ್ಯೆ ಬಗ್ಗೆ ನೀವು ಹೇಳ್ತೀರಿ, ಉಪಸಿರ್ ಬಿನ ತಂದು ಹಾಕತ್ತಾರ ಅವರು.
ಮತ್ತು ಎರಡು ಸತಿ ಬಂದು ಮಾಡ್ಕೊಂಡು ಹೋದ.
ಏನೋ ನಿಮ್ಮ ಹೆಸರು ಮಾಮ?
ಹಾಂ, ದಸರಾ.
ಏನೋ ನಿಮ್ಮ ಹೆಸರು?
ಅಮ್ಮ ನಾ ಕಾದಲ್ತರ ಅಲ್ಲಿ ಇಸ್ಕೊಂಡಿದ್ದೆವು, ನೀವು ಹೇಳಲ್ತೆ.
ನಾ ಹೇಳತ್ತಿಲ್ಲ ಬಾಯ್ಲಿಂದ ಮಾತು ಸುಮ್ಮನೆ ಕಾರಣ ಹೇಳೋದು
ನಾ ಭೀ ಹೇಳಿದೆ ಅವನು ನಮ್ಮ ಮಕ್ಕಳು ಅವು ತೆಗಿಲೆ ಹೊಂಟವು.
ಜಡ ಆಯ್ತವ ಅವೆಲ್ಲ. ಜಡ ನಮ್ದ್ರಾಗ ಏನಾರ ಹೇಳೋದು ಅಂತವ ಬೇಡ.
ಹಾಂ, 3-4 ತಿಂಗಳಾಯ್ತು ಅಲ್ಲೇ ಹಂಗೆ ಇಕ್ಕೇವದು ನಾಲಿ ಪೂರ ಹೆಂಗೆ ತೆಗಿಯಲ್ಲ ಹೊಂಟ ಏನಿಲ್ಲ.
ರಾಜು.